ನಮಸ್ಕಾರ ಸ್ನೇಹಿತರೆ, ಇವತ್ತು ಪಂಜಾಬಿಗೆ ಬಂದಿದ್ದೀವಿ. ಹ್ಞೂ ಪಂಜಾಬಿಗೆ ಬಂದಿರೋ ಕಾರಣ ಏನಂದರೆ, ಮೊನ್ನೆ ಮೂವತ್ತೆಂಟು ಹಸುಗಳು ತಂದಿದ್ವಿ. ನಾನೇನು ತಿಳ್ಕೊಂಡಿದ್ದೆ, ಮೂವತ್ತೆಂಟು ಹಸುಗಳು ಉಳಿತವೆ, ಮತ್ತೇನು ಹದಿನೈದು ದಿನ ಹೋಗೋದು ಬೇಡ ಅಂತ ತಿಳ್ಕೊಂಡಿದ್ದೆ. ಇಲ್ಲಿ ಏನಾಗ್ಬಿಡ್ತು, ಕಾಂಪಿಟೇಷನ್ ಸ್ಟಾರ್ಟ್ ಆಗ್ಬಿಡ್ತು, ನನಗೆ ಬೇಕು ನಿನಗೆ ಬೇಕು ಅಂತೇಳಿ. ಒಂದು ತಿಂಗಳಿಂದ ಸರಿಯಾಗಿ ನಿದ್ರೆ ಇಲ್ಲ, ಒಂದು ತಿಂಗಳಾಯಿತು ಸರಿಯಾಗಿ ನಿದ್ರೆ ಇಲ್ಲ. ಈ ಸಲ ಒಂದು ನಲ್ವತ್ತು ಹಸುಗಳು ಬರ್ತಾಯಿದ್ದಾವೆ. ನಲ್ವತ್ತು ಹಸು ಬಂದು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಅದಕ್ಕೆ ಮತ್ತೆ ನಿಮಗೆ ಕೊಡೋ ತನಕ ಮತ್ತೆ ನನಗೆ ಹದಿನೈದು ದಿನ ಆಗುತ್ತೆ. ದಯವಿಟ್ಟು ಯಾರಿಗೆ ಬೇಕು ಅವರು ಬಂದು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡು ನಿಮಗೆ ನಾಳೆ ಇವತ್ತಿಂದನೇ ಫೋಟೋಸ್ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫೋಟೋಸನ್ನು ನೋಡ್ಕೊಂಡು ಯಾವ್ದು ಬೇಕು ಅಂತ ನೋಡಿ. ನಮ್ಮಲ್ಲಿ ಬಂದಾಗ ಎರಡು ಮೂರು ದಿನ ಬೇಕು ಸುಧಾರಿಸ್ಕೊಳ್ಳಿಕ್ಕೆ. ಮೇವು ನಿಮ್ಮಲ್ಲಿ ಸಮರ್ಪಕವಾಗಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಏನಾದರೂ ಮೇವಿಲ್ಲ ಅನ್ನೋದಾದರೆ ನೀವು ಬೇಕಾದರೆ ವೇಟ್ ಮಾಡಿ, ಬೇರೆಯವ್ರಿಗಾದ್ರೂ ಕೊಡ್ತೀನಿ. ದಯವಿಟ್ಟು ತಾವು ಹೈನುಗಾರಿಕೆ ಮಾಡಬೇಕು ಅಂದರೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಂಡು ಮಾಡಿ. ಮಾಹಿತಿಗಳು ತಿಳ್ಕೊಂಡು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಲಾಸ್ ಆಗೋಲ್ಲ. ಮಾಹಿತಿ ತಿಳಿದು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಹೆಸರು ಇವತ್ತು ಡೈರಿ ಫಾರ್ಮಲ್ಲಿ ಭಾಳ ಚೆನ್ನಾಗಿ ನಡೀತಾ ಇದೆ. ನಮ್ಮ ಹೆಸರು ಈ ಡೈರಿ ಫಾರ್ಮಿಂದ ಹಾಳಾಗೋದು ಬೇಡ. ತಾವು ಈ ಡೈರಿ ಫಾರ್ಮ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ. ನಮ್ಮ ಕಡೆಯಿಂದ ಏನು ಸ್ಫೂರ್ತಿ ಸಿಗುತ್ತೆ ಸಿಗುತ್ತೆ ನಿಮಗೆ. ನೀವು ಆ ಹೈನುಗಾರಿಕೆಯನ್ನು ಶುರು ಮಾಡಬೇಕಂದ್ರೆ ಫಸ್ಟು ನೀವು ಹಸುಗಳಿಗೆ ಯೋಚನೆ ಮಾಡಬೇಡಿ, ಫಸ್ಟು ಮೇವಿನ ಕಡೆ ಯೋಚನೆ ಮಾಡಿ. ಹಸು ನಾನು ಕೊಡ್ತೀನಿ, ಸಮಸ್ಯೆ ಇಲ್ಲ, ಈಗಿಲ್ಲ ಅಂದರೂ ಮುಂದಿನ ತಿಂಗಳಾದರೂ ಕೊಡ್ತೀನಿ. ನನ್ನ ಫಾರಮಲ್ಲಿ ಹೆಚ್ಚು ಕಡಿಮೆ ಈಗ ನೂರ ಮೂವತ್ತೆಂಟು ಹಸು ಇರೋದ್ರಿಂದ ಭಾಳ ಫೋರ್ಸ್ ಮಾಡಿ ಇಪ್ಪತ್ತು ಹಸು ತೊಗೊಂಡೋಗ್ಬಿಟ್ಟಿದ್ದಾರೆ. ನೂರ ನಲ್ವತ್ತು ಮೂವತ್ತೆಂಟಲ್ಲಿ ಈಗ ಇಪ್ಪತ್ತು ಹಸು ಹೋಗಿದೆ, ನೂರ ಹದಿನೆಂಟೇ ಉಳಿದಿರೋದು. ನಾನು ಬರಲೇಬೇಕಾಯಿತು, ಯಾಕಂದರೆ ಒಂದು ಫ್ಯಾಮಿಲಿ ಕೆಲಸನೇ ಇಲ್ದಂಗೆ ಆಗ್ಬಿಟ್ಟಿದೆ ನನಗೆ. ದಯವಿಟ್ಟು ಬೇಕಾದವರು ಮೇವೆಲ್ಲ ಬೆಳ್ಕೊಂಡು ತದನಂತರ ತಾವು ಹೈನುಗಾರಿಕೆಗೆ ಬನ್ನಿ. ಯಾಕಂದರೆ ಹೈನುಗ ಮೇವಿಲ್ದಂಗೆ ಹೈನುಗಾರಿಕೆ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸಮರ್ಪಕವಾಗಿ ಮೇವಿರಲಿ, ನಿಮಗೆ ನಮ್ಮ ಕೂಲಿಂದ ಏನಿದೆ ಅನುಕೂಲ ಬೇಕು ನಾನು ಮಾಡ್ತಿದ್ದೀನಿ. ಈಗೊಂದು ಇವತ್ತು ಸಂಜೆ ಇವತ್ತು ಸಂಜೆ ಅಥವಾ ಇವತ್ತು ಮಧ್ಯಾಹ್ನದಿಂದನೂ ವೀಡಿಯೋಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಭಾಳ ಪ್ರಯೋಜನ ಏನಪ್ಪ ಅಂದರೆ, ಒಳ್ಳೆ ಒಳ್ಳೆ ಹಸುಗಳು ಸಿಗ್ತವೆ. ಒಳ್ಳೆ ಒಳ್ಳೆ ಹಸುಗಳು ತೊಗೊಂಡು ನಿಮ್ಮಲ್ಲೇ ಬೇಕಾದ್ರೆ ವ್ಯಾಪಾರ ಬೇಕಾದ್ರೆ ಮಾಡೋದು ಮಾಡಿ. ಬಟ್ ಆದರೆ ಏನಪ್ಪ ಅಂದರೆ ಬಹಳ ಕ್ಲಿಯರ್ ಕಟ್ಟಾಗಿ ಮಾಡಿ. ಯಾರಿಗೂ ಮನೆ ನೋಯಿಸಿ ಯಾರನ್ನೂ ಲಾಭಾಂಶಕ್ಕಾಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಇಲ್ಲಿಂದ ನಾನು ಹಸು ತರಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ದಯವಿಟ್ಟು ತಾವು ಹೈನುಗಾರಿಕೆ ಶುರು ಮಾಡಬೇಕು ಅಂತ ಹೇಳಿದಾಗ ಇವತ್ತು ಸಂಜೆ ವೀಡಿಯೋಸ್ ಬರುತ್ತೆ, ವೀಡಿಯೋಸ್ ನೋಡಿ ನೀವು ನನಗೆ ಲೈಕ್ ಕಾಮೆಂಟ್ ಮಾಡಿ. ಅದು ಆದಷ್ಟು ಜನ ಸಬ್ಸ್ಕ್ರೈಬ್ ಎಷ್ಟು ಜನ ಆಗ್ತಾರೆ, ನಿಮಗೆ ಹಸುಗಳು ಬಗ್ಗೆ ಎಲ್ಲ ಮಾಹಿತಿಗಳು ಸಿಗ್ತಾ ಇರುತ್ತೆ. Thank you sir.